ಕಾಟರೆ
ಹೇಳು, ಆಗು ಹೋಗುಗಳು ವ್ಯವಹಾರಗಳು ಎಲ್ಲ ಹೇಳ್ಬಿಡು ಕರೆಕ್ಟಾಗಿ. ಭಕ್ತಾದಿಗಳದ್ದು
ಅಭಿವೃದ್ಧಿ ಆಗುತ್ತೆ. ಇಲ್ಲಿ ಬಂದವರು ಒಂಬತ್ತು ಒಮ್ಮಗ ಕರೆಕ್ಟಕ್ಕೆ ಬರಬೇಕು, ಇಲ್ಲದ್ರೆ ಕಾರ್ಯ ಆಗುದಿಲ್ಲ.
ಎಲ್ಲ ನೀವು ನೆರವೇರಿಸ್ಕೊಡ್ಬೇಕು.
ನಂಬಿ ಬರಬೇಕು,
ನೆರವೇರಿಸ್ತೀರಾ?
ಏನು ಸಮಸ್ಯೆ ಆಯ್ತು ಅಂದರೆ ನನಗೆ ಕುತ್ತಿಗೆ ನೋವಾಗಿತ್ತು.
ಹ್ಞೂ ಹ್ಞೂ
ಕುತ್ತಿಗೆ ನೋವಾಗಿತ್ತು. ನಾನು ಭಾಳ ಡಾಕ್ಟರ್ ಹತ್ರ ತೋರಿಸಿದೆ.
कृपाणमभयं हस्तैर्वरं बिभ्रतिं घोरास्यां शिरसां स्रजा।
ಹೇ ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu talks ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ದಯವಿಟ್ಟು ಈ ವಿಡಿಯೋನ ಮಿಸ್ ಮಾಡಬೇಡಿ, ಭಾಳ ಇನ್ಫಾರ್ಮೇಷನ್ ಇದೆ. ಯಾಕಂದರೆ ನವಂಬರಲ್ಲಿ ಏನೋ ವಿಶೇಷ ಕಾರ್ಯಕ್ರಮಗಳಾಗ್ತದೆ, ಎಲ್ಲ ಮಾಹಿತಿ ಈ ವಿಡಿಯೋದಲ್ಲಿ ನಾನು ಕೊಟ್ಟಿದ್ದೀನಿ. ಅಮ್ಮನವರ ದರ್ಶನ ಮಾಡ್ಕೊಳ್ಳಿ, ಎಲ್ಲ ಒಳ್ಳೆಯದಾಗುತ್ತೆ. ಚಕ್ರಚೌಡೇಶ್ವರಿ ಅಮ್ಮನವ್ರ ಹತ್ರ ಬಂದು ಒಂದು ಸಾರಿ ನಿಮ್ಮ ಕಷ್ಟಗಳು ಹೇಳಿದ್ರೆ ಸಾಕು, ಅಂಜನದಿಂದ ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಮಾಡ್ತಾರೆ ಸ್ವಾಮಿಗಳು. ಅಮ್ಮನ ಕೃಪೆಯಿಂದ ಇಲ್ಲಿ ಬಂದ ಭಕ್ತಾದಿಗಳೆಲ್ಲ ಸುಖ ಶಾಂತಿಯಿಂದ ಇವಾಗ ಜೀವನ ನಡೆಸ್ತಾ ಇದ್ದಾರೆ ಅನ್ನೋ ಒಂದು ಉದ್ದೇಶ. ಎಲ್ರಿಗೂ ಇಲ್ಲಿ ಬಂದವರೆಲ್ಲ ಒಂದೇ ಮಾತು, ಈ ದೇವಸ್ಥಾನದಲ್ಲಿ ಭಾಳ ಅದ್ಭುತವಾದ ಶಕ್ತಿ ಇದೆ, ಅಮ್ಮನವರು ಚಕ್ರ ಚೌಡೇಶ್ವರಿ ಅಮ್ಮನವ್ರು ನೆಲೆಸಿದ್ದಾರೆ ಅಂತ ಎಲ್ಲ ಹೇಳ್ತಾರೆ. ಅವ್ರ ಹತ್ರ ಕೇಳೋಣ ಬನ್ನಿ. ನಮಸ್ಕಾರ ಅಣ್ಣ, ಎಲ್ಲಿಂದ ಬಂದಿದ್ದೀರಾ?
ನಮಸ್ಕಾರ ಸ್ವಾಮಿ. ನಾವು ನಂದಿಬೆಟ್ಟ ಕ್ರಾಸು ಆಚಾರ್ಲಹಳ್ಳಿಯಿಂದ.
ಅಣ್ಣ, ಇಲ್ಲಿ ಈ ಸನ್ನಿಧಾನ ಇದೆ ಅಮ್ಮನವ್ರದ್ದು ಅಂತ ಹೆಂಗೆ ಗೊತ್ತಾಯಿತು?
ನಮ್ಗೆ ಹಿಂಗೆ ನಾವು ಒಂದು ಜೊತೆಯಲ್ಲಿ ಆಟೋ ಓಡಿಸ್ತಾ ಇದ್ರಿ.
ಹ್ಞೂ ಹ್ಞೂ
ನಮ್ಮ ಆಟೋ ಡ್ರೈವರ್ಗೆ ಏನೋ ಸ್ವಲ್ಪ ಸಮಸ್ಯೆ ಆಗಿತ್ತು ಅಂತ ಹೇಳ್ಬಿಟ್ಟು ಅವ್ರಿಗೆ ವಾಸಿ ಆಯಿತು.
ಹ್ಞೂ ಹ್ಞೂ
ಅವ್ರು ವಾಸಿ ಆದಾಗ ನನ್ನ ಬಾಧೆ ನೋಡಲಾರ್ದೆ ಇಂಥ ಕಡೆ ಹೋಗು, ಇಂಥ ಕಡೆ ತೋರಿಸ್ಕೊ, ಹಿಂಗೆ ಅಮ್ಮನವ್ರದ್ದು ದೇವಸ್ಥಾನ ಇದೆ, ಚೆನ್ನಾಗಿ ಇದಾಗುತ್ತೆ ಅಂತೇಳಿ ನನಗೆ ಗೊತ್ತಿಲ್ಲಪ್ಪ ಅಂದಿದ ತಕ್ಷಣ ಅವರೇ ಕರ್ಕೊಂಬಂದು ಒಂದು ಬಾರಿ ತೋರಿಸಿದ್ರು.
ಹ್ಞೂ ಹ್ಞೂ ಓಕೆ, ಹೌದಣ್ಣ. ಏನು ಸಮಸ್ಯೆ ಇತ್ತಣ್ಣ?
ನಮಗೆ ಮಾಟ ಮಂತ್ರ ಆಗಿತ್ತು, ಮನೆ ಕಡೆ ವಾಮಾಚಾರ ಆಗಿತ್ತು.
ಹಾಂ ಹಾಂ ಓಕೆ.
ಒಂದೇ ಬಾರಿ ಬಂದಿದ್ದು ನಮಗೆಲ್ಲ ಅನುಕೂಲ ಆಯಿತು.
ಹ್ಞೂ ಹ್ಞೂ
ಚೆನ್ನಾಗಿದೆ, ಶಕ್ತಿ ಪವರ್ಫುಲ್ಲಾಗಿದೆ.
ಹೌದಾ?
ಹೌದು, ಒಂದೇ ಸರಿ ಬಂದಿದ್ದು ನಮಗೆಲ್ಲ ಮನೆ ಕಡೆ ಎಲ್ಲ ತುಂಬ ಅನುಕೂಲ ಆಯಿತು.
ಇಲ್ಲಿ ಬರೋ ಹಾಂ ಹೇಳಿ ಅಣ್ಣ. ಹ್ಞೂ
ಮನೆ ಗಿನೆ ಎಲ್ಲ ಕಟ್ಕೊಂಡ್ರಿ, ಎಲ್ಲ ಚೆನ್ನಾಗಿದ್ದೀರಿ.
ಹಾಂ ಹಾಂ ಓಕೆ,
ಅವಾಗಲಿಂದ 4ನೇ ವಾರ ಬರ್ತಾಯಿದ್ವಿ.
ಹೌದಾ ಅಣ್ಣ? ಇಲ್ಲಿ ಬರೋ ಜನಗಳಿಗೆ ಏನು ಹೇಳ್ತೀರಾ?
ಜನಗಳಿಗೆ ಬಂದು ನೋಡಿಸ್ಕೊಳ್ಳಿ, ಇಲ್ಲಿ ದುಡ್ಡು ಕಾಸು ವೆಚ್ಚ ಇಲ್ಲ. ನಾನು ಸುತ್ತು ಹಿಂಗೆ ಒಂದು ರೌಂಡ್ ಬಂದ್ಬಿಟ್ಟಿದ್ದೀನಿ, ಲಕ್ಷಗಳೇ ಕಳ್ಕೊಂಡಿದ್ದೀನಿ.
ಹ್ಞೂ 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 ಹ್ಞೂ
ಇಲ್ಲಿ ಏನೂ ಇಲ್ಲ, ಒಂದು ಪ್ರೀತಿಯಿಂದ ಎಷ್ಟು ಕೊಡೋದು ತೊಗೋಬೋದು, ತೊಂದರೆ ಇಲ್ಲ.
ಹಾಂ ಹಾಂ
ಇಲ್ಲಿ ಪರಿಹಾರ ಐತೆ, ಪಕ್ಕ ಇದೆ.
ಪಕ್ಕ ಐತೆ.
ನಮ್ಗೆ ಅನುಭವ ಆಗಿದೆ, ನಂಬಿ ಬರಬೇಕು, ಚಕ್ರ ಚೌಡೇಶ್ವರಿ ನಂಬಿ ಬರಬೇಕು.
ಅಂದರೆ ಅಮ್ಮನ ನಂಬಿ ಬರಬೇಕು, ಚಕ್ರ ಚೌಡೇಶ್ವರಿ ನಂಬಿದರೆ.
ನಾನು ಒಂದೇ ಬಾರಿ ಬಂದಿದ್ದು, ಒಂದೇ ಬಾರಿಗೆ ನಾನು ಚೆನ್ನಾಗಿ ಅನುಕೂಲ ಆಯಿತು.
ಹ್ಞೂ ಹಾಂ
ಆಮೇಲೆ ಒಂದು 5 ಜನ ನಾನು ಕರ್ಕೊಂಬಂದಿದ್ದೀನಿ. ಒಬ್ಬನೇ ನಾನು ಬರ್ತೀನಿ, ಒಬ್ಬನೇ ಬರೋದಕ್ಕಿಂತ ಯಾರಾದರೂ ಅವ್ರಿಗೂ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ನೋಡಿ ಇವತ್ತು ಇಬ್ಬರನ್ನ ಕರ್ಕೊಂಬಂದಿದ್ದೀನಿ, ವೆಂಕಟೇಶ್ ಅಣ್ಣ ಅಂತ ಹೇಳ್ಬಿಟ್ಟು.
ಹ್ಞೂ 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 ಹೌದು ಹೌದು ಹೌದು. ಇವ್ರನ್ನ ಹಾಂ ಹಾಂ ನಿಮಗೇನಣ್ಣ ಸಮಸ್ಯೆ?
ನಮಗೇನು ನೋಡ್ಸೋಣ, ಆರೋಗ್ಯದಲ್ಲಿ ಏರುಪೇರು ಇದೆ,
ಇದು ಫಸ್ಟ್ ಸಮಸ್ಯೆ.
ಹಾಂ ಹಾಂ ಹೌದಾ?
ಅದಕ್ಕೆ ನೋಡ್ಸೋಣ ಅಂತ ಬಂದೆ ಇವತ್ತು ಫಸ್ಟ್.
ಓಕೆ. ಹೆಂಗೆ ಅನಿಸ್ತಾ ಇದೆ ಇಲ್ಲಿ ಬಂದಮೇಲೆ? ಹೆಂಗೆ ಅನಿಸ್ತಾ ಇದೆ?
ಪರವಾಗಿಲ್ಲ, ವಾತಾವರಣ ತುಂಬ ಚೆನ್ನಾಗಿದೆ.
ಹಾಂ ಹಾಂ ನಂಬಿಕೆ ಇದೆಯಾ ನಿಮಗೆ?
ನೋಡೋಣ, ದೇವರು ನಂಬಿಕೆ ಇದೆ ಅಂತ.
ಹೌದಾ? ಆಯ್ತಣ್ಣ.
ಅಣ್ಣ ಧನ್ಯವಾದ, ಭಾಳ ಎಷ್ಟೊಂದು ಇನ್ಫಾರ್ಮೇಷನ್ ಕೊಟ್ಟಿದ್ದಕ್ಕೆ. ಚಕ್ರ ಚೌಡೇಶ್ವರಿ ಅಮ್ಮನವರ ಸನ್ನಿಧಾನದಲ್ಲಿ ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಗೆ ಭಾಳ ವಿಶೇಷವಾದಂಥ ಪೂಜೆಗಳಾಗ್ತದೆ ಗೈಸ್. ಇಲ್ಲಿ ಬಂದ ಭಕ್ತಾದಿಗಳೆಲ್ಲ ಯಾಕಪ್ಪ ಇಲ್ಲಿ ಬರ್ತಾರಂದರೆ ಅವರ ಕಷ್ಟಗಳ ನಿವಾರಣೆ ಆಗ್ತಾ ಇದೆ. ಅಮ್ಮನವರು ಭಾಳ ಪವರ್ಫುಲ್ ಆಗಿದ್ದಾರೆ. ಯಾವಾಗಲೇ ಯಾರೇ ಭಕ್ತರು ಬಂದು ಅಮ್ಮ ನಮ್ಗೆ ಈ ಕಷ್ಟ ಅಂದರೆ ಆ ಅಮ್ಮನವರು ಅವ್ರ ಕಷ್ಟ ಪರಿಹಾರ ಮಾಡೇ ಮಾಡಿಸ್ತಾರೆ. ಇನ್ನೊಂದು ಸ್ಪೆಷಲ್ ಮಾತೇನೆಂದರೆ ಅಂಜನದಿಂದ ಶಾಸ್ತ್ರ ನೋಡ್ತಾರೆ ಗೈಸ್. ಎಷ್ಟು ಮಟ್ಟಕ್ಕೆ ಅಂದರೆ ಜನಗಳು ಬರ್ತಾರೆ ಇಲ್ಲಿ, ನಾನು ಹೇಳೋಕ್ಕೆ ಸಾಧ್ಯವಿಲ್ಲ, ಅಷ್ಟೊಂದು ಜನಗಳು ಬರ್ತಾರೆ. ನೀವು ಏನು ಹೇಳಂಗೆ ಇಲ್ಲ ಗೈಸ್. ಅಲ್ಲಿ ಅಮ್ಮನವರು ಮುಂದ್ಗಡೆ ಕೂತ್ಕೊಂಡು ನಿಮ್ಮ ಕಷ್ಟಗಳು ತಾನಾಗೆ ಅಂಜನದಿಂದ ನೋಡಿ ಸ್ವಾಮಿಗಳು ಹೇಳ್ತಾರೆ. ಅಷ್ಟೊಂದು ಪವರ್ಫುಲ್ ಆಗಿರೋ ದೇವಸ್ಥಾನ. ಪ್ರತಿನಿತ್ಯ ಪೂಜೆ ನಡೆಯುತ್ತೆ, ನೀವು ಪ್ರತಿನಿತ್ಯ ಹೋಗಿ ಅಲ್ಲಿ ಕೇಳ್ಬೋದು. ವಿಶೇಷ ರೂಪದಲ್ಲಿ ಅಮ್ಮನವ್ರ ದರ್ಶನ ಮಾಡ್ಕೊಂಡು ಬನ್ನಿ ಅಂತ ನನ್ನ ವಿನಂತಿ. ನಮಸ್ಕಾರ ಸರ್, ಎಲ್ಲಿಂದ ಬಂದಿದ್ದೀರಾ?
ನಮಸ್ಕಾರ ಹೇಳಿ. ದಾವಣಗೆರೆಯಿಂದ.
ಎಲ್ಲಿಂದ?
ದಾವಣಗೆರೆಯಿಂದ.
ದಾವಣಗೆರೆಯಿಂದ ಬಂದಿದ್ದೀರಾ? ಭಾಳ ದೂರದಿಂದ ಬಂದಿದ್ದೀರಾ?
300 ಕಿಲೋಮೀಟ್ರ್ ದೂರ ಇಲ್ಲಿಂದ.
ಹೌದಾ? ಈ ಸನ್ನಿಧಾನ ಇಲ್ಲಿದೆ ಅಂತ ಹೆಂಗೆ ಗೊತ್ತಾಯ್ತು ಸರ್?
ಹೌದೌದು. ಯೂಟ್ಯೂಬ್ನಲ್ಲಿ ಗೊತ್ತಾಗ್ತದೆ.
ಹೌದಾ?
ಹ್ಞೂ, ನಾನು ಇದು 4ನೇ ಸತಿ ಬರ್ತಾ ಇರೋದು.
ಎಷ್ಟು ವಾರಗಳಿಂದ ಬರ್ತಾ ಇದ್ದೀರಾ? ಹೌದಾ?
ಹೌದೌದು.
ಅಮ್ಮನ ಪವಾಡ ನೋಡಿದ್ದೀರಾ ಸರ್?
ನೋಡಿದೆ.
ಹೌದಾ?
ಹ್ಞೂ, ಏನು ಸಮಸ್ಯೆ ಆಯ್ತು ಅಂದರೆ ನನಗೆ ಕುತ್ತಿಗೆ ನೋವಾಗಿತ್ತು.
ಏನು ಸಮಸ್ಯೆ ಆಯಿತು ಸರ್? ಹ್ಞೂ ಹ್ಞೂ
ನಾನು ಭಾಳ ಡಾಕ್ಟರ್ ಹತ್ರ ತೋರಿಸಿದೆ, ಎಲ್ಲೂ ಅದು ಸರಿ ಹೋಗಲಿಲ್ಲ.
ಓಕೆ. ಹಾಂ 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 ಹಾಂ
ಅವ್ರಿಗೇನಂತಾನೆ ಗೊತ್ತಾಗಲಿಲ್ಲ. ಕುತ್ತಿಗೆ ಅಮ್ಮನವ್ರ ಹತ್ರ ಬಂದು ಇಲ್ಲಿ ಗುರುಗಳ ಹತ್ರ ಮಾತಾಡಿದೆ, ಇದು ಮಾಡ್ಸೋಕೆ ಇರೋದು ಅಂತ ಹೇಳಿದರು.
ಹ್ಞೂ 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 ಓಕೆ.
ಅದು ಈಗ ಸ್ವಲ್ಪ ಕಮ್ಮಿ ಆಗ್ತಾೈತಿ. ಅದು ಈಗ ಏನೂ ಇಲ್ಲ ಅಂದರೆ ಯಾವುದೇ ಡಾಕ್ಟ್ರಿಗೂ ಅದು ಗೊತ್ತಾಗ್ತಾನೆ ಇದ್ದಿದ್ದಿಲ್ಲ.
ಹಾಂ ಹಾಂ.
ಅದು ಏನಂತನೂ ಅವ್ರಿಗೆ ಏನೋ ಹೇಳ್ತಿದ್ರು ಅವರು.
ಸ್ವಾಮಿಗಳು ಇದು ಏನಿಂದ ನೋಡಿ ಹೇಳಿದ್ರು? ಅಂಜನದಿಂದ ನೋಡಿದ್ರಾ, ಇಲ್ಲಾಂದ್ರೆ ಹಂಗೆ ಹೇಳಿದ್ರಾ ಹೆಂಗೆ?
ಅವರು ಹಂಗೆ ಫೋನಾಗ ಹೇಳಿದರು.
ಹಾಂ ಹಾಂ.
ಆಮೇಲೆ ಇಲ್ಲಿ ಬಂದಮೇಲೆ ಫೋನಾಗ ಹೇಳಿದರು.
ಓ, ಫೋನಾಗಿ ಹೇಳಿದರು. ಓಕೆ.
ಆಮೇಲೆ ಅಂಜನಿಂದ ಬಂದಮೇಲೆ ಹೇಳಿದರು.
ಹಾಂ ಹಾಂ.
ಇವತ್ತೆಲ್ಲ ಮಾಡಿಕೊಟ್ಟಿದ್ದಾರೆ.
ಹ್ಞೂ ಹ್ಞೂ.
ಸ್ವಲ್ಪ ಎಲ್ಲ ಅನುಕೂಲ, ಸ್ವಲ್ಪ ಅನುಕೂಲ ಆಗ್ತಾಯಿತ್ತು ಈಗ.
ಇವಾಗ ನಿಮ್ಗೆ ಹೆಂಗೆ ಫೀಲ್ ಆಗ್ತಾ ಇದೆ? ಅನುಕೂಲ ಆಗ್ತಾ ಇದೆಯಾ? ಬರೋ ಭಕ್ತಾದಿಗಳಿಗೆ ಏನು ಹೇಳ್ತೀರಾ?
ಬರೋ ಭಕ್ತಾದಿಗಳಿಗೆ ಇಲ್ಲಿ ಬರಬೇಕು, ನಂಬಿಕೆ ಇಡಬೇಕು, ವಿಶ್ವಾಸ ಇಡಬೇಕು.
ಹ್ಞೂ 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 ಹ್ಞೂ.
ಸ್ವಲ್ಪ ಇಲ್ಲಿ ವೇಟ್ ಮಾಡಬೇಕು, ಅವಸರ ಮಾಡಿದ್ರೆ ಆಗಲ್ಲ. ಟೈಮ್ ತಗೊಂಡು ಬರ್ಬೇಕು.
ಹಾಂ ಹಾಂ.
ನಮ್ಮ ಸಮಸ್ಯೆ ಪರಿಹಾರ ಬೇಕಂದರೆ ಈಗ ಭಾಳ ಜನ ಏನು ಮಾಡಿರ್ತಾರೆ ಅಂತಂದರೆ ಮಾಟ ಗೀಟ ವಾಮಾಚಾರ ಎಲ್ಲ ಮಾಡ್ಸೋಕಿರ್ತಾರೆ.
ಹ್ಞೂ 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 ಹ್ಞೂ
ನಮಗೇನು ಗೊತ್ತಾಗಲ್ಲ ಅದು. ನಾವು ಏನು ಮಾಡ್ತೇವೆ ಅಂತಂದರೆ ಅದೇನು ಗೊತ್ತಿಲ್ಲದಂಗೆ ಜೀವನ ಮಾಡ್ತಿರ್ತೇವೆ.
ಹ್ಞೂ.
ಅದೆಲ್ಲ ಕಂಡು ಹಿಡ್ಕೋಬೇಕು ನಾವು.
ಹೌದು.
ವಾಮಾಚಾರ ಏನು ಅಂತಕ್ಕಂಥ ಇಲ್ಲಿ ಗೊತ್ತಾಗುತ್ತೆ, ಇಲ್ಲಿ ಅಂಜನದಲ್ಲಿ ಗೊತ್ತಾಗುತ್ತೆ, ಇಲ್ಲಿ ದೇವಿ ಆಶೀರ್ವಾದ ಆಗುತ್ತೆ.
ಹ್ಞೂ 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 ಹ್ಞೂ.
ಅದಕ್ಕೇನು ಅಂಜನದಲ್ಲಿ ಏನು ಇಲ್ಲಿ ಸಮಸ್ಯೆ ಐತೆ ಅಂತ ಗೊತ್ತಾಗುತ್ತೆ, ಮತ್ತು ಏನು ಇದಕ್ಕೆ ಪರಿಹಾರ ಅಂತಲೂ ಮಾಡ್ತಾರೆ ಅವರು.
ಹಾಂ ಹಾಂ.
ಅವಾಗ ನಿಮ್ಮದು ಸಮಸ್ಯೆಗಳು ಪರಿಹಾರ ಆದಾಗ ಮುಂದಿನ ದಿನಗಳು ನಿಮಗೆ ಒಳ್ಳೆಯ ಅಭಿವೃದ್ಧಿ ದಿನಗಳಾಗ್ತವೆ.
ಹ್ಞೂ ಹ್ಞೂ
ಆರೋಗ್ಯ ಚೆನ್ನಾಗುತ್ತೆ, ಅಭಿವೃದ್ಧಿ ಆಗುತ್ತೆ. ಇವೆಲ್ಲ ವಾಮಾಚಾರಗಳೆಲ್ಲ ನಿಮಗೆ ಇದ್ದಾಗ ನಿಮಗೆ ಜೀವನದಲ್ಲಿ ಅಭಿವೃದ್ಧಿ ಆಗಲ್ಲ, ನಿಮಗೇನಂತ ಗೊತ್ತಾಗಲ್ಲ.
ಹ್ಞೂ ಹ್ಞೂ.
ಅದು ಇಲ್ಲಿ ಬಂದಾಗ ಗೊತ್ತಾಗೋದು ಅಂಜನದ ಮಹಿಮೆ ಹಂಗೈತೆ ಅದು.
ಹಾಂ ಹಾಂ. ಹೌದಾ? ಅದೇ ನೀವು ಹೇಳ್ತಾ ಇದ್ದೀರಾ, ಅಮ್ಮನ ನಂಬ್ಕೊಂಡು ಬನ್ನಿ, ಒಳ್ಳೆ ಎಲ್ಲ ಒಳ್ಳೆಯದಾಗುತ್ತೆ ಅಂತ.
ಹ್ಞೂ, ಅಮ್ಮನ ನಂಬಿಕೆ ಬರಬೇಕು, ವಿಶ್ವಾಸ ಇಡಬೇಕು, ಭಕ್ತಿಯಿಂದ ಎಲ್ಲ ಮಾಡಿದರೆ ಒಳ್ಳೇದಾಗ್ತದೆ.
ಹಾಂ. ಧನ್ಯವಾದ ಸರ್.
ನಮಸ್ಕಾರ.
ಗೈಸ್, ಹೋಮದಲ್ಲಿ ಭಾಗವಹಿಸಿದ್ರೆ ಅದೃಷ್ಟ ಬರುತ್ತೆ, ಮನೆಯಲ್ಲಿ ಅಮ್ಮನ ಕೃಪೆ ಆಗುತ್ತೆ ಅಂತ ಜನಗಳು ನಮ್ಮ ಮೇಲೆ ದೃಷ್ಟಿ ಕಳೆದೋಗುತ್ತೆ ಅನ್ನೋ ಒಂದು ಕಾರಣಕ್ಕಾಗಿ ಇಲ್ಲಿ ಈ ಯಜ್ಞದಲ್ಲಿ ಭಾಗವಹಿಸಿ ಅಮ್ಮನ ಆಶೀರ್ವಾದ ಪಡೀತಾರೆ ಗೈಸ್. ನಮಸ್ಕಾರ.
ನಮಸ್ಕಾರ.
ಸ್ವಾಮಿಗಳೇ, ಇವತ್ತು ವಿಶೇಷ ರೂಪದಲ್ಲಿ ನಾನು ವಿಡಿಯೋ ಮಾಡಿದ್ದು ಯಾಕಂದರೆ ಏನೋ ಅಮ್ಮನವ್ರ ಬಗ್ಗೆ ಒಂದು ಉಪಯೋಗ ಆಗುವಂಥ ಜನಗಳಿಗೆ ಏನೋ ಇನ್ಫಾರ್ಮೇಷನ್ ಕೊಡಬೇಕು.
ನವಂಬರಲ್ಲಿ ಏನೋ ದೊಡ್ಡದಾಗಿ ಮಾಡ್ತಾ ಇದ್ದೀರಿ ಇಲ್ಲಿ ಅನ್ನೋ ಪ್ರಶ್ನೆ ಇತ್ತು ನನ್ನ ಹತ್ರ. ಅದಕ್ಕಾಗಿ ನಾನು ಕೇಳ್ತಾ ಇದ್ದೀನಿ ಸ್ವಾಮಿಗಳೇ, ಏನು ವಿಶೇಷತೆಗಳು?
ವಿಶೇಷತೆ ಏನೆಂದರೆ, ಅಮ್ಮನ ತಾಯಿ ಸನ್ನಿಧಾನದಲ್ಲಿ ಅಮ್ಮನ ಪವಾಡ ಮುಖಾಂತರ ತಾಯಿ ಚಕ್ರ ಚೌಡೇಶ್ವರಿ, ಮುನೇಶ್ವರ ಸ್ವಾಮಿ, ಮಹೇಶ್ವರಮ್ಮನು,
ಹ್ಞೂ ಹಾಂ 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 ಹ್ಞೂ
ಮಾರಮ್ಮನು, ಕರಗದಮ್ಮನು, ಸಪ್ತ ಮಾತೃಕಾ ದುರ್ಗಾದೇವಿ. ಇದೇನು ಹಿಂದೆ ಪುರಾತನ ವ್ಯವಹಾರದಿಂದ ಬಂದಿರೋಂಥ ವ್ಯವಹಾರ ಇದು, ತಲತಲಾಂತರದಿಂದ ತಾತ ಮುತ್ತಾತನ ಕಾಲದಿಂದ ಬಂದಿರೋಂಥ ವ್ಯವಹಾರ.
ಹಾಂ ಹ್ಞೂ
ಇವತ್ತು ಈ ತಾಯಿ ಸನ್ನಿಧಾನದಲ್ಲಿ ಇಷ್ಟು ಮಾತೃಕ ಇಷ್ಟು ಮಟ್ಟದಲ್ಲಿ ಆಗ್ಬೇಕಂದ್ರೆ ತಾಯಿನೇ ಶಕ್ತಿ ಆಧಾರ.
ಹ್ಞೂ
ಈ ತಾಯಿ ಶಕ್ತಿಯಿಂದ ಇವತ್ತು ಅಮ್ಮನವರ ನವೆಂಬರ್ 8, 9, 10 ಮೊದಲನೇ ವಾರದಲ್ಲಿ ಕಾರ್ತೀಕ ಮಾಸದಲ್ಲಿ, ಮೊದಲನೇ ಕಾರ್ತಿಕ್ ಮಾಸದಲ್ಲಿ ಅಮ್ಮನ 31 ಅಡಿಯ ಮಹಾಕಾಳಿ ಅಮ್ಮನವರು ವಿಗ್ರಹ ಪ್ರತಿಷ್ಠಾಪನೆ ಮತ್ತು ಲೋಕಾರ್ಪಣೆ, ಮತ್ತು ರಾಜಗೋಪುರ 41 ಅಡಿಯ ರಾಜಗೋಪುರ ಪ್ರತಿಷ್ಠಾಪನೆ ಮತ್ತು ಕುಂಭಾಭಿಷೇಕ.
ಹಾಂ ಹ್ಞೂ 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 ಹಾಂ ಓಕೆ ಹ್ಞೂ ಹ್ಞೂ ಹಾಂ ಹಾಂ
ಬರುವ ಭಕ್ತಾದಿಗಳು ಸಹಸ್ರ ಸಂಖ್ಯೆಯಲ್ಲಿ ಬಂದು ಹೋಮ ಹವನಾದಿಗಳಲ್ಲಿ ಯಾರು ಭಾಗಿಯಾಗ್ತಾರೋ ಅವರು 3 ದಿನ ಸಂಕಲ್ಪ ಇರ್ತದೆ.
ಹ್ಞೂ
3 ದಿನ ಸಂಕಲ್ಪದಲ್ಲಿ ಯಾರು ಒಂದು ಭಾಗಿಯಾಗ್ತಾರೋ ಅವರ ಕಷ್ಟ ಕಾರ್ಪಣ್ಯಗಳು ನಿವಾರಣೆಗಳು, ಏನು ಒಂದು ಸಮಸ್ಯೆ ಇದ್ರೂ ಅಮ್ಮನ ಈ ಕ್ಷೇತ್ರದಲ್ಲಿ ಎಲ್ಲ ನಿವಾರಣೆಯಾಗಿ ಅವರ ಕುಟುಂಬಗಳು ಏಳಿಗೆ ಅಭಿವೃದ್ಧಿ ಆಗ್ತದೆ.
ಹ್ಞೂ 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 ಸ್ವಾಮಿಗಳೇ, ಅವತ್ತಿನ ದಿನ ವಿಶೇಷತೆಗಳೇನಿರ್ತವೆ ಇಲ್ಲಿ?
ವಿಶೇಷತೆ ಏನೆಂದರೆ, ಮೊದಲನೇ ದಿನ ಶುಕ್ರವಾರ 8ನೇ ತಾರೀಕು ಶುಕ್ರವಾರ ಸಂಜೆ ಗೋಧೂಳಿ ಲಗ್ನದಲ್ಲಿ ಗಂಗೆ ಪೂಜೆ ಮುಖಾಂತರ ಅವರು ಸ್ವಾಮೀಜಿಗಳು ಹರಿಪ್ರಸಾದ್ ಭಟ್ ಅವರ ತಂಡದಿಂದ 15 ಜನ ಪುರೋಹಿತರ ತಂಡದಿಂದ, ಏನೋ ಕೇರಳ ತಂಡದವರವರು, ಒಂದೊಂದು ಕ್ಷೇತ್ರಕ್ಕೆ ಒಬ್ಬೊಬ್ಬರು ಪುರೋಹಿತರು ಆಗಮಿಸುತ್ತಿದ್ದಾರೆ ಈ ಸ್ಥಾನದಲ್ಲಿ.
ಹಾಂ ಹ್ಞೂ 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 ಹಾಂ ಹಾಂ
ಮತ್ತು ಇದು ಧರ್ಮಸ್ಥಳದ ಒಬ್ಬರು ಪುರೋಹಿತರು, ಶೃಂಗೇರಿ ಒಬ್ಬರು,
ಹಾಂ ಹ್ಞೂ
ತಿರುಪತಿ ಕ್ಷೇತ್ರದಿಂದ ಆಗಮಿಸುತ್ತಿದ್ದಾರೆ.
ಹ್ಞೂ
15 ಜನ ಅವರ ಸಮ್ಮುಖದಲ್ಲಿ ಈ ಕಾರ್ಯಗಳು ಯಾಗ ನಡೀತದೆ.
ಹ್ಞೂ ಹ್ಞೂ ಹ್ಞೂ
ಮಹಾಯಾಗಶಾಲಾ ಮಾಡ್ತಾರೆ. ಆ ಯಾಗಶಾಲದಲ್ಲಿ ಯಾರು ಬಂದು ಬರೋ ಭಕ್ತಾದಿಗಳು ಏನೇ ಒಂದು ಕಷ್ಟ ನಿವಾರಣೆಗಳಿಗಾಗಿ ಲೋಕಾರ್ಪಣೆಗಾಗಿ
ಹಾಂ ಹ್ಞೂ ಹ್ಞೂ
ದೇವಿಯ ಅನುಗ್ರಹದಿಂದ ಲೋಕಾರ್ಪಣೆಗಾಗಿ ಒಂದು ಸಮಸ್ಯೆಯನ್ನು ಬಗೆಹರಿಸಿಕೊಂಡು ಹೋದರೆ ಅವರ ಕುಟುಂಬಗಳು ಅಭಿವೃದ್ಧಿ ಆಗ್ತವೆ.
ಹ್ಞೂ ಇನ್ನೊಂದು ಮಾತು ಸ್ವಾಮಿಗಳೇ, ಇಲ್ಲೇನು ಮದುವೆಗಳೆಲ್ಲ ಫ್ರೀಯಾಗಿ ಮಾಡಿಸ್ತಾ ಇದ್ದೀರಂತ ಕೇಳ್ಪಟ್ಟಿದ್ದೇನೆ.
ಮದುವೆಗಳ ಅವತ್ತಿನ ದಿವಸ ಏನು ಭಾನುವಾರ ಮೂರನೇ ದಿವಸ ಸಾಮೂಹಿಕ ವಿವಾಹಗಳು ಅಂತ ಇಟ್ಕೊಂಡಿದ್ದೀವಿ.
ಹ್ಞೂ ಹಾಂ ಹಾಂ ಹಾಂ
ಯಾರೇ ಒಂದು ಬಂದು ಇಲ್ಲಿ ಮದುವೆ ಮಾಡ್ಕೊಂಡು ಹೋದ್ರೂ ಅವರು ಏನು ಅವ್ರದ್ದು ಏನು ಒಂದು ಮಾಂಗಲ್ಯ ಧಾರಣೆ ಆಗಲಿ ಮತ್ತು ಬಟ್ಟೆ ವಸ್ತ್ರ ಆಗಲಿ ಎಲ್ಲ ನಾವೇ ಕೊಡ್ತೀವಿ.
ಹಾಂ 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 ಹಾಂ
ಪ್ರತಿಯೊಂದನ್ನು ಊಟದ ಏನೋ ಒಂದು ಊಟ ವ್ಯವಸ್ಥೆ ಇರ್ಬೋದು, ಪುರೋಹಿತರ ವ್ಯವಸ್ಥೆ ಇರ್ಬೋದು, ಏನು ಒಂದು ಸಮಸ್ಯೆ ಅವ್ರದ್ದು ಏನೇ ಇದ್ರೂ ನಾವೇ ಇಲ್ಲಿ ದಾನವಾಗಿ ನೀಡ್ತೀವಿ.
ಹಾಂ ಹಾಂ ಹ್ಞೂ ಹೌದಾ ಸ್ವಾಮಿಗಳೇ?
ಅವರು ಬರೋ ಭಕ್ತ ಅವರು ಯಾರು ಸಾಮೂಹಿಕ ವಿವಾಹಗಳು ಮಾಡ್ತಾರೋ ಅವ್ರು ಮೊದಲೇ ನಮ್ಗೆ ತಿಳಿಸ್ಬೇಕು.
ಹ್ಞೂ
15
15 ದಿನ ಮುಂಚಿತವಾಗಿ ನಾವು ತಿಳಿಸ್ಬೇಕಿಲ್ಲಿ ಕ್ಷೇತ್ರದಲ್ಲಿ.
ಇವಾಗ ಎಕ್ಸಾಕ್ಟ್ಲಿ ಯಾವಾಗ ಅಮ್ಮನವರ ಲೋಕಾರ್ಪಣೆ ಮಾಡ್ತಾ ಇದ್ದೀರಿ, ಅದು ಎಕ್ಸಾಕ್ಟ್ಲಿ ಟೈಮ್ ಅವ್ರ ಡೇಟ್ ಹೇಳ್ಬಿಡಿ.
ನವೆಂಬರ್ 8, 9, 10 ತಾಯಿ ಕ್ಷೇತ್ರದಲ್ಲಿ ಲೋಕಾರ್ಪಣೆ ಆಗ್ತದೆ. ಅಮ್ಮನ ಮಹಾಕಾಳಿ ವಿಗ್ರಹ. ಆವತ್ತಿನ ದಿನ ಬರುವ ಭಕ್ತಾದಿಗಳು ಏನು 5,000ರಿಂದ 10,000 ಜನಕ್ಕೆ ಇಲ್ಲಿ ಊಟದ ವ್ಯವಸ್ಥೆ ಇರ್ತದೆ, ಭೋಜನ, ಅಮ್ಮನ ಅನ್ನ ಸಂತರ್ಪಣೆ ಇರ್ತದೆ. ಆ ಅನ್ನ ಸಂತರ್ಪಣದಲ್ಲಿ ಯಾರು ಅಮ್ಮನ ಕಾರ್ಯದಲ್ಲಿ ಕೈಂಕರ್ಯಗಳಲ್ಲಿ ಭಾಗಿಯಾಗಿ ಅದನ್ನು ನೆರವೇರಿಸಿಕೊಂಡು ಒಂದು ಏನು ಭಕ್ತಾದಿಗಳ ಇಷ್ಟಾರ್ಥ ಸಿದ್ಧಿಕ್ಕಾಗಿ ಅನುಷ್ಠಾನವಾಗಿ ಅಮ್ಮನ ಕ್ಷೇತ್ರದಲ್ಲಿ ಏನೇ ಒಂದು ಪವಾಡ ವ್ಯವಹಾರಗಳ ಇದ್ರೂ ಈ ತಾಯಿ ಸ್ಥಾನದಲ್ಲಿ ಅದು ಕಟ್ಟಿಟ್ಟ ಬುತ್ತಿ.
ಧನ್ಯವಾದ ಸ್ವಾಮಿಗಳೇ, ಇಷ್ಟೆಲ್ಲ ಇನ್ಫಾರ್ಮೇಷನ್ ಕೊಟ್ಟಿದ್ದೀರಾ.
ಧನ್ಯವಾದಗಳು.
ನಮಸ್ಕಾರ. ಇವಾಗ ಮದುವೆ ಸ್ಥಾಪನೆ ಮಾಡ್ತಾ ಇದ್ದೀರಿ ಫ್ರೀಯಾಗೆಲ್ಲ, ಅದಕ್ಕೆ ಬುಕಿಂಗ್ ಏನಾದರೂ ಮಾಡಬೇಕಾ?
ಬುಕ್ಕಿಂಗ್ ಏನನ್ನಂದರೆ ಆಧಾರ್ ಕಾರ್ಡು ಮತ್ತು ಅವರ ID card,
ಏನೇನು ಅವಶ್ಯಕತೆ ಇದೆ? ಹಾಂ, okay,
photo 2, ಹೆಣ್ಣು ಗಂಡು, ಅವ್ರ ತಂದೆ ತಾಯಿ ಫೋಟೋ, ಅವ್ರದ್ದು ಆಧಾರ್ ಕಾರ್ಡು, ಇಷ್ಟು ಅವ್ರಿಗೆ ಬೇಕಾಗ್ತದೆ.
ಹಾಂ ಹಾಂ, ಹ್ಞೂ ಹ್ಞೂ, ಹಾಂ ಹಾಂ ಹಾಂ. ಹೌದಾ? ಎಷ್ಟು ದಿವಸದ ಮುಂಚೆ ಇಲ್ಲಿ ಮಾತಾಡಬೇಕು?
ಒಂದು 15 ದಿನ ಮುಂಚಿತವಾಗಿ
ಹೌದಾ? ಅಂದರೆ ಸ್ಕ್ರೀನ್ ಮೇಲೆ ಬಂದಿರೋ ನಂಬರ್ಗಳ ಮೇಲೆ ಕಾಲ್ ಮಾಡಿ ಅವ್ರು ಬುಕ್ ಮಾಡಿಸ್ಕೋಬೇಕು.
ಕಾಲ್ ಮಾಡಿ ಅವರು ನಾವಿಂಥವರು ಇಲ್ಲಿ ತಾಯಿ ಕ್ಷೇತ್ರದಲ್ಲಿ ನಾವು ಮದುವೆ ಮಾಡ್ಕೊಂತ ಇದ್ರಿ ಅಂತ ಹೇಳ್ಬಿಟ್ಟು ಅವರು ಇಷ್ಟು ಒಂದು ದಾಖಲೆ ತರಬೇಕು.
ಹಾಂ, ಹೌದಾ? ಇಷ್ಟು ಮಾತ್ರನೇ ತಾನೇ?
ಇಷ್ಟೇ ಬೇಕಾಗಿರೋದು, ಬಾಕಿ ಎಲ್ಲ ಫ್ರೀ.
ಬಾಕಿ ಎಲ್ಲ ಫ್ರೀ. ಅಮ್ಮನ ಸನ್ನಿಧಾನದಲ್ಲಿ ಮದುವೆ ಮಾಡ್ಕೊಳ್ಳೋದಕ್ಕೆ ಎಲ್ಲ ಟೋಟಲ್ ಆಗಿ ಫ್ರೀ.
ಎಲ್ಲ ಫ್ರೀನೇ.
ನೀವು ಖಾಲಿ ಕೈಯಲ್ಲಿ ಬಂದ್ಬಿಡಿ.
ಅವತ್ತು ದಿನ ಎಲ್ಲ ಫ್ರೀನೇ ಅಮ್ಮನ ಹತ್ರ.
ಹೇಳಿ. ಆಯಿತು ಸ್ವಾಮಿ, ಓಕೆ. ನಮಸ್ಕಾರ, ಚೆನ್ನಾಗಿದ್ದೀರಾ?
ನಮಸ್ಕಾರ ಅಣ್ಣ, ಚೆನ್ನಾಗಿದ್ದೀರಣ್ಣ.
ಯಾವ ಊರಮ್ಮ?
ನಮ್ಮದು ಮೇಡಳ್ಳಿ ಹತ್ರ ಕಿತ್ನೂರು.
ಹೌದಾ?
ಹಾಂ,
ಇಲ್ಲಿ ಅಮ್ಮನವ್ರ ಸನ್ನಿಧಾನ ಇದೆ ಅಂತ ಹೆಂಗೆ ಗೊತ್ತಾಗಿದೆ ನಿಮಗೆ?
ನಮ್ಗೆ ಇಲ್ಲಿ ಕೆಲವ್ರು ಬರ್ತಾ ಇದ್ರಣ್ಣ ನಮ್ಮೂರ ಕಡೆಯವ್ರೆ, ಅವ್ರು ಹೇಳಿದ್ರು.
ಹಾಂ ಹಾಂ, ಹ್ಞೂ ಹ್ಞೂ ಹ್ಞೂ.
ಅಂದರೆ ಅಡ್ರೆಸ್ ಕೊಟ್ಟಿಲ್ಲ, ನಾವೇ ತಿಳ್ಕೊಂಬಂದ್ವಿ ಇಲ್ಲಿ.
ಹೌದಾ? ಎಷ್ಟು ವಾರಗಳಿಂದ ಬರ್ತಾ ಇದ್ದೀರಾ?
ನಾವು ಒಂದು 3 ಅಮಾವಾಸ್ಯೆಗೆ ಬಂದಿದ್ದೀವಿ.
ಹಾಂ ಹಾಂ,
ಒಂದು 3 ವಾರ 4 ವಾರ ಶುಕ್ರವಾರಗಳು ಬಂದಿದ್ದೀವಿ.
ಹೌದಾ? ಏನು ಸಮಸ್ಯೆ ಇತ್ತಮ್ಮ?
ನಮ್ಗೇನೋ ಮನೆಗೆ ಪ್ರಾಬ್ಲಮ್ಮು ಅಣ್ಣ.
ಅಂದರೆ ಏನು ಸ್ವಲ್ಪ ಹೇಳಬೇಕು.
ಕೆಟ್ಟ ಬಾಬುಗಳು ಮಾಡಿಸಿದ್ರು.
ಹಾಂ ಹಾಂ
ತುಂಬ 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 ತೊಂದರೆ ಆಗಿತ್ತು ನಮ್ಗೆ.
ಹಾಂ,
ಈಗ ಸ್ವಾಮಿಗಳು ಬಂದು ಅವ್ರು ಬಾ ಬಾ ಅಂತ ಹೇಳ್ದಾಗೆಲ್ಲ ಬಂದಿದ್ದೀವಿ.
ಹ್ಞೂ ಹ್ಞೂ,
ಅಂದರೆ ನಮ್ಗೆ ಅಷ್ಟೊಂದು ಅನುಭವನೂ ಏನು ಇರಿಲ್ಲ.
ಹಾಂ ಹಾಂ,
ಈಗೀಗ ಸ್ವಾಮಿ ದೇವಸ್ಥಾನಕ್ಕೆ ಬಂದು ಅವರು ಏನೇನು ಹೇಳಿದ್ರು ಅದೆಲ್ಲ ಮಾಡಿ ಅವ್ರು ಬಾ ಅಂದಾಗೆಲ್ಲ ಬಂದ್ವಿ.
ಹ್ಞೂ ಹ್ಞೂ
ಹೋಮ್ಗಳಿಗೆ ಕುಂಡಿಸಿದ್ರು, ಹೋಮ ಹೇಳಿದ್ರು, ಒಳ್ಳೇದಾಯ್ತು ಸ್ವಾಮಿ.
ಹ್ಞೂ ಹ್ಞೂ. ಅದರಿಂದ ಈ ಅಮ್ಮನವರಿಂದ ಏನು ಒಳ್ಳೆಯದಾಗಿದೆ?
ಏನೋ ಒಂದು ಸ್ವಲ್ಪ ಧೈರ್ಯ ಬಂತು.
ಹಾಂ ಹಾಂ,
ಅದಕ್ಕೆ ಮುಂಚೆ ತುಂಬ ಭಯ, ಏನೇನೋ ಬೇಜಾರುಗಳು, ಬಾಧೆಗಳಿದ್ವು.
ಹ್ಞೂ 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 ಹ್ಞೂ
ಅವ್ರು ಹೇಳಿದ್ಮೇಲೆ ಬಂದಮೇಲೆ ನಾವು 3 ಹೋಮಗ್ಳಕ್ಕ ಪೂಜೆಗ್ಳಕ್ಕ ಬರ್ತಾ ಬರ್ತಾ ಒಂದು ಸ್ವಲ್ಪ ಧೈರ್ಯ ಬಂತು.
ಹ್ಞೂ ಹಾಂ
ಚೆನ್ನಾಗಿ ಪರವಾಗಿಲ್ಲ, ಅವಕ್ಕಿಂತ ಇವಾಗ ಪರವಾಗಿಲ್ಲ.
ಹಾಂ, ಇವಾಗ ಮೇಲು. ಹೌದಾ?
ಹ್ಞೂ,
ಬರೋ ಜನಗಳಿಗೆ ಏನು ಹೇಳ್ತೀರಾ?
ಎಲ್ರಿಗೂ ಒಳ್ಳೇದಾಗ್ತೈತೆ, ಸ್ವಾಮಿಗಳು ಹೇಳ್ದಂಗೆ ಮಾಡ್ರಿ, ಹೋಗ್ರಿ ಪೂಜೆಗಳ್ಕ ಹೋಮ್ಗಳ್ಕ, ಒಳ್ಳೇದಾಗ್ತೈತೆ ಅಂತ ನಾವು ಹೇಳ್ತೀವಿ.
ಹೌದಾ?
ನಮ್ಗೆ ಒಳ್ಳೇದಾಯ್ತು ಸರ್.
ಹೌದಾ? ಆಯ್ತಮ್ಮ, ಧನ್ಯವಾದ. ದೇವರ ಕೃಪೆ ನಿಮ್ಮ ಮೇಲೆ ಯಾವಾಗೂ ಇರಲಿ.
ಇರಲಿ ಅಣ್ಣ.
ಅಮ್ಮನ ಸನ್ನಿಧಾನದಲ್ಲಿ ದೃಷ್ಟಿ ತೆಗೆಯೋದು ಅಂತ ಹೇಳ್ತಾರೆ ಗೈಸ್. ನಿಮ್ಮ ದೃಷ್ಟಿ ಏನೇ ಆಗಿರಲಿ ಇಲ್ಲೆಲ್ಲ ಭಸ್ಮ ಆಗುತ್ತೆ. ಅದಕ್ಕಾಗಿ ಭಕ್ತಾದಿಗಳು ಬಂದವರೆಲ್ಲ ಮೆಣಸಿನಕಾಯಿ ಅದರಲ್ಲಿ ಹಾಕಿ ಈ ಹಗ್ಗದಲ್ಲಿ ಅಮ್ಮನವ್ರನ್ನ ಬೇಡ್ಕೊಂತಾರೆ, ನಮ್ಮ ಕಷ್ಟ ಕಾಪಾಡುವಮ್ಮ ಅಂತ. ಅಂಕಲ್ ನಮಸ್ಕಾರ.
ನಮಸ್ಕಾರ.
ಎಲ್ಲಿಂದ ಬಂದಿದ್ದೀರಾ?
ನಾವು ರಾಯಚೂರ್ಲಿಂದ ಬಂದಿದ್ದೀವಿ.
ಹೌದಾ? ಇಲ್ಲಿ ಅಮ್ಮನವ್ರ ಸನ್ನಿಧಾನ ಇದೆ ಅಂತ ನಿಮ್ಗೆ ಹೆಂಗೆ ಗೊತ್ತಾಯಿತು?
ಯೂಟ್ಯೂಬ್ಲಿಂದ ಗೊತ್ತಾಗಿದೆ.
ಹೌದಾ? ಯೂಟ್ಯೂಬ್ ನೋಡ್ಕೊಂಡು ಬಂದಿದ್ದೀರಾ ನೀವು?
ಬಂದಿದ್ದೀವಿ.
ಓಕೆ, ಏನು ಸಮಸ್ಯೆ ಇತ್ತು ಅಂಕಲ್ ನಿಮಗೆ?
ಏನೋ ಯಾರೋ ಮಾಡಿಸಿದಾರ, ಸ್ವಲ್ಪ ಮುಂದಕ್ಕೆ ಆಗ್ಲಾರ್ದಂಗೆ ಬಿಸ್ನೆಸ್ ಎಲ್ಲ ಕೆಡ್ಸ್ಬಿಟ್ಟಿದ್ರು.
ಹಾಂ ಹಾಂ
ಇವ್ರು ಮಾಡ್ಸ್ಯಾರ ಅಂತೇಳಿ ಫೋನ್ನಾಗ ಹೇಳಿದ್ರು ನಮ್ಗೆ.
ಹಾಂ ಹಾಂ ಓಕೆ ಓಕೆ.
ಅದೇ ಮತ್ತೆ ಒಂದು ಬಂದ್ವಿ, ಭೇಟಿ ಆದ್ವಿ, 4-5 ಸಲ ತಿರುಗಿದ್ವಿ.
ಹ್ಞೂ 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 ಹೌದಾ?
ಈಗ ಸ್ವಲ್ಪ ಮನಶಾಂತಿ ಇದೆ.
ಅಂದರೆ ನಿಮಗೆಲ್ಲ ಒಳ್ಳೇದಾಗ್ತಾ ಇದೆ.
ಒಳ್ಳೇದು. ಇನ್ನು ಬಿಸ್ನೆಸ್ ಚಾಲು ಮಾಡಿಲ್ಲ. ಮೊದಲ್ದೇನು ಪ್ರಾಬ್ಲಮ್ಮು ಒಂದು 15-20 ವರ್ಷದಿಂದ ಪ್ರಾಬ್ಲಮ್ ಇತ್ತು.
ಓಹೋ ಹೋ.
ಹಿಂಗೆ ಹಿಂದಕ್ಕೆ ಮುಂದಕ್ಕೆ ಆಗ್ತಾ ಇದ್ವಿ. ಈಗ ಅದೇನೋ ಸಾಲ್ವ್ ಆಯಿತು.
ಹೌದಾ? ಅಮ್ಮನ ಮಹಿಮೆಯಿಂದ.
ಮೈ ಮೇಲಿದ್ದ.
ಹೌದಾ? ಇಲ್ಲಿ ಬರೋ ಜನಗಳಿಗೆ ಏನು ಹೇಳ್ತೀರಾ?
ಈಗ ಒಳ್ಳೆ ಬರಬೇಕು. ಇಲ್ಲೇನು ಯಾವುದೇನು ಇದಿಲ್ಲ, ಅವ್ರು ಕರೆಕ್ಟ್ ಅವ್ರ ಕೆಲಸ ಅವ್ರು ಮಾಡ್ತಾರೆ.
ಹೌದಾ? ಅಮ್ಮನವರು ಅವ್ರ ಕೆಲಸ ಅವ್ರು ಮಾಡ್ತಾರೆ. ಹೌದಾ? ನಂಬಿಕೆ ಇದೆ ನಿಮಗೆ?
ನಂಬಿಕೆ ಇದೆ.
ಅಂದರೆ ನಿಮ್ಮ ಕೆಲಸ ಆಗಿದೆ ಅಂತ ಅರ್ಥ.
ಇನ್ನು ಸ್ವಲ್ಪ ಇನ್ನೂ ಪಿಕಪ್ ಆಗಬೇಕಲ್ಲ.
ಹಾಂ ಹೌದು.
ಈಗ ನಾವು 5-6 ವಾರ ಬಂದ್ವಿ.
ಹಾಂ ಹಾಂ
ಇನ್ನು ಅವ್ರು ಇನ್ನೂ ಸ್ವಲ್ಪ ನಮ್ಮ ಟೈಮ್ ಭಾಳ ದಿವಸ ಇತ್ತಲ್ಲ, 15-20 ವರ್ಷದ್ದು.
ಹ್ಞೂ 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 ಹೌದು ಹೇಳಿ. ಹೌದು.
ಒಂದೇ ಸಲ ಹೋಗ್ಬೇಕಂದ್ರೆ ಹೆಂಗಾಗುತ್ತೆ?
ಹೌದು ಹೌದು ಹೌದು, ಅದು ಮಾತ್ರ ನಿಜಾನೇ. ಬರೋ ಜನಗಳಿಗೆ ಏನು ಹೇಳ್ತೀರಾ?
ಇಲ್ಲ, ಬರಬೇಕು, ಹೋಗಿ ದರ್ಶನ ಮಾಡ್ಕೊಂಡು ಹೋಗ್ಬೇಕು. ಗುರುಗಳು ಏನು ಹೇಳೋದು ಕೇಳಬೇಕು ಅಷ್ಟೇ.
ಹೌದಾ?
ಅಷ್ಟೇ.
ಗುರುಗಳು ಹೇಳ್ದಂಗೆ ಕೇಳಿದ್ರೆ ಅದು ಸರಿ ಹೋಗುತ್ತೆ ಅಲ್ಲ?
ಸರಿ ಹೋಗುತ್ತೆ.
ಅಮ್ಮನವ್ರ ಆಶೀರ್ವಾದ, ಗುರುಗಳ ಮಾತುಗಳು ಅಲ್ಲ?
ಅಷ್ಟೇ ಅಷ್ಟೇ, ಬೇರೆ ಏನಿಲ್ಲ.
ಆಯಿತು ಅಂಕಲ್, ಧನ್ಯವಾದ ನಿಮಗೆ. ದೇವ್ರು ಒಳ್ಳೇದು ಮಾಡಲಿ.
Thank
guys, ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಒಂದು 4 ಜನಕ್ಕೆ ತಿಳಿಸಿ ಇಂಥ ಸನ್ನಿಧಾನ ಇಲ್ಲಿದೆ ಅಂತ. ಅಮ್ಮನ ಕೃಪೆಗೆ ಪಾತ್ರರಾಗಿ ಎಲ್ಲರೂ. ದಯವಿಟ್ಟು ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಅಂತೂ ಕನ್ಫರ್ಮ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನನ್ನ ಪ್ರಯತ್ನವೇ ಇಂಥ ಸನ್ನಿಧಾನಗಳು ಇಂಥ ಜಾಗದಲ್ಲಿ ಇದೆ ಅಂತ ಒಂದು ಪ್ರಯತ್ನ. ಆ ಪ್ರಯತ್ನಕ್ಕೆ ನಿಮ್ಮೆಲ್ಲರೂ ಸಹಕಾರ ಬೇಕೇ ಬೇಕು ಗೈಸ್. ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಎಲ್ಲಿಂದ ಬಂದಿದ್ದೀರಾ?
ಮಾಲೂರು ಹತ್ರ ಕುಡಿಯನೂರು ಅಂತ ನಮ್ಮ ಊರು.
ಹೌದಾ? ಅಮ್ಮನವ್ರ ಸನ್ನಿಧಾನ ಎಲ್ಲಿದೆ ಅಂತ ಹೆಂಗೆ ಗೊತ್ತಾಯ್ತಣ್ಣ?
ನಾವು ಬೇರೆಯವ್ರ ಮುಖಾಂತರ ತಿಳ್ಕೊಂಡಿದ್ದೇವೆ.
ಹೌದಾ? ಎಷ್ಟು ವಾರಗಳಿಂದ ಬರ್ತಾ ಇದ್ದೀರಾ?
ಸುಮಾರು ಒಂದು 5-6 ತಿಂಗಳಿಂದ, 6 ತಿಂಗಳಿಂದ ಬರ್ತಾರೆ.
6 ತಿಂಗಳಿಂದ ಬರ್ತಾ ಇದ್ದೀರಾ?
6 ತಿಂಗಳು. ಹೌದು.
ಓಹೋ, ಹೌದಾ? ಏನು ಸಮಸ್ಯೆ ಇತ್ತಣ್ಣ?
ಹಣಕಾಸಿನ ಸಮಸ್ಯೆ ತುಂಬ ಇತ್ತು.
ಹಾಂ ಹಾಂ ಹಾಂ
ಇಲ್ಲಿಗೆ ಬಂದಮೇಲೆ ಅಮ್ಮನ ಸನ್ನಿಧಾನ ಬಂದಮೇಲೆ ಸ್ವಲ್ಪ ಸ್ವಲ್ಪ ಚೇತರಿಕೆ ಕಂಡು
ಹಾಂ ಹಾಂ ಹೌದಾ? ಇವಾಗ ಎಲ್ಲ ಓಕೆನಾ ನಿಮಗೆ?
ಆರಾಮಾಗಿದ್ದೀನಿ, ತೊಂದರೆ ಏನಿಲ್ಲ, ಜೀವನ ನಡೀತದೆ.
ಹೌದಾ? ಜೀವನ ನಡೀತಾ ಇದೆ. ಏನಾದ್ರ?
ತುಂಬ ಕಷ್ಟ ಇತ್ತು, ಈಗ ಪರವಾಗಿಲ್ಲ, ತುಂಬ ಚೆನ್ನಾಗಿದೆ, ಆರಾಮಾಗಿ.
ಹಾಂ ಹಾಂ ಹೌದಾ? ಅಮ್ಮನ ನಂಬ್ಕೊಂಡು ಬರ್ಬೋದಾ ಜನಗಳು?
ಖಂಡಿತ.
ಅದ್ರಲ್ಲಿ ಎರಡು ಮಾತು.
ಹೌದಾ?
ನಿಮ್ಗೆ ಏನು ಸಮಸ್ಯೆ ಆಗಿದ್ರು ಖಂಡಿತ ಅಲ್ಲಿ ಹೇಳ್ತಾರೆ, ನೀವು ಹೇಳಬೇಕಾಗಿಲ್ಲ.
ಹಾಂ ಹಾಂ.
ಇಲ್ಲೇ ಸಂಧಾನದಲ್ಲಿ ಬಂದರೆ ಅವರೇ ಹೇಳ್ತಾರೆ.
ಅಂಜನದಲ್ಲಿ ನೋಡಿ ಹೇಳ್ತಾರಾ?
ಹೌದು, ಅಂಜನಲ್ಲಿ ನೋಡಿ ಹೇಳ್ತಾರೆ.
ಹಾಂ.
ಏನು ಸಮಸ್ಯೆನೂ ಇಲ್ಲ.
ಹಾಂ.
ನೀವು ಬಂದರೆ ನೀವು ಹೇಳಿ ಕುತ್ಕೊಳ್ಳಿ, ಅಲ್ಲಿ ಅಮ್ಮನ ಸಂಧಾನದಲ್ಲಿ ಕುತ್ಕೊಂಡ್ರೆ ಅವರೇ ಹೇಳ್ತಾರೆ.
ಹ್ಞೂ. ಹೌದಾ? ನಿಮಗೂ ಹೇಳಿದಾರಾ ಆ ಥರ?
ಖಂಡಿತ ಹ್ಞೂ ಹೇಳಿದ್ರು, ಖಂಡಿತ ಹೇಳಿದ್ರು. ನಮ್ಮ ಮನೆಯವ್ರ ಸಮಸ್ಯೆ ಇತ್ತು, ನನಗೆ ಸಮಸ್ಯೆ ಇತ್ತು, ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗಿತ್ತು, ಹೇಳಿದ್ರು.
ಹಾಂ ಹಾಂ ಹಾಂ. ಹೌದಾ? ಎಲ್ಲ ಕ್ಲಿಯರ್ ಆಗಿದೆಯಾ ನಿಮಗೆ?
ಆಲ್ಮೋಸ್ಟ್ ಎಲ್ಲ 90% ಕ್ಲಿಯರ್ ಆಗಿಬಿಡುತ್ತೆ. ಒಂದು 10 ಭಾಗ ಇದೆ, ಅದು ಸೆಟ್ ಆಗುತ್ತೆ.
ಹೌದಾ? ಆಗುತ್ತೆ ಅಂತ ಒಂದು ನಂಬಿಕೆ.
ಇಲ್ಲಿ ಬರ್ತದೆ ನಮ್ಗೆ ಖಂಡಿತ ಇದೆ.
ಹೌದಾ? ಬರೋ ಜನಗಳಿಗೇನು ಹೇಳ್ತೀರಾ ನೀವು?
ಖಂಡಿತ ಬಂದ್ರಿ,
ಹ್ಞೂ
ದೇವ್ರು ಇದ್ದಾರೆ, ಅಮ್ಮನ ನಂಬ್ದವ್ರು ಯಾವತ್ತೂ ಕೈ ಬಿಡಲ್ಲ.
ಹ್ಞೂ ಹ್ಞೂ ಹ್ಞೂ. ಆಯ್ತಣ್ಣ, thank you, ಧನ್ಯವಾದಗಳು ನಿಮಗೆ.